ಕುಮಾರ್ ಎಂಬುವರ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ಬಂದಿದೆ. ಇದುವರೆಗೂ ಕೂಡ ಮಾತನಾಡಿರೋದೆಲ್ಲವೂ ಕೂಡ ಕೆಲವು ಕಳ್ಳರ ಬಗ್ಗೆ ಅಷ್ಟೇ ಮಾತಾಡ್ತಾ ಬರ್ತಿದ್ದೀನಿ. ಕಳ್ಳರ ಬಗ್ಗೆ ಮಾತಾಡಬೇಡಿ, ಸುಳ್ಳರ ಬಗ್ಗೆ ಮಾತಾಡಬೇಡಿ, ಅತ್ಯಾಚಾರಿಗಳ ಬಗ್ಗೆ ಮಾತಾಡಬೇಡಿ ಅಂತ ಯಾವ ಕಾನೂನು ಕೂಡ ಹೇಳಲ್ಲ. ದಾಖಲೆಗಳಿರಬೇಕಷ್ಟೆ. ಅದೇ ನೋಟಿಸ್ ಸರ್ವ್ ಮಾಡಲಿಕ್ಕೆ ಬಂದಂತಹ ವಕೀಲರ ಹತ್ರನೂ ಕೂಡ ಭಾಳ ಘನತೆಯುಕ್ತವಾಗಿಯೇ ಮಾತಾಡಿ ಕಳಿಸಿದ್ವಿ. ಟೀ ಕೊಟ್ಟು, ಕಾಫಿ ಕೊಟ್ಟು, ಮಾತನಾಡಿಸಿ, ತಮಾಷೆ ಮಾಡಿ ಕಳಿಸಿದ್ವಿ. ನಮ್ಮನ್ನು ಇವು ಯಾವುದೂ ಬಾಧಿಸಲ್ಲ. I know what to talk, what not to talk, how to talk. Parliamentary ವರ್ಡ್ಸಲ್ಲೇ ನಾವು ಪ್ರತಿಭಟಿಸ್ತಾ ಅಥವಾ ಖಂಡಿಸ್ತಾ ನಮ್ಮ ಆತಂಕಗಳನ್ನು ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದೀವಿ. ಇದರ ಉದ್ದೇಶ ಒಂದು ನೋವನ್ನು ಅನುಸಂಧಾನ ಮಾಡುವಂಥದ್ದಷ್ಟೇ. ವೈಯಕ್ತಿಕವಾದಂತಹ ಲಾಭಗಳು ಇಲ್ಲಿ ಕಿಂಚಿತ್ತೂ ನಮಗಂತೂ ಇಲ್ಲ. ಇಲ್ಲಿ ನಮ್ಮ ಸರ್ವಸ್ವವನ್ನು ಕೂಡ ಯಾರು ಕಳ್ಕೊಂಡಿರ್ತಾರೆ ಅವರ ಬೆಂಬಲಕ್ಕಾಗಿ ನಾವು ನಿಂತಿರುವಂಥದ್ದು. ಇದನ್ನು ನಮ್ಮನ್ನು ಟೀಕಿಸುವಂಥವರು ತಿಳ್ಕೊಂಡಿರೋದು ಬಹಳ ಕಡಿಮೆ. ಯಾರೋ ಒಬ್ಬ ವ್ಯಕ್ತಿ ನಮ್ಮ ಸಂಸ್ಥೆಗೆ ಬಂದಿದ್ದಂತೆ, ನಾನು ಯಾವುದೋ ಧರ್ಮವನ್ನು ಹೇಗೋ ಹೊಡಿಬೇಕು ಅಂತ ಹೇಳದ್ನಂತೆ. ಅದನ್ನು ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ ಅಂತಂದರೆ ಆತನಿಗೆ ತಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳುವ ಅರಿವು ಕೂಡ ಇಲ್ಲ. ಆ ಚಿಂತನೆ, ಅಂತಹ ದುಷ್ಟ ಚಿಂತನೆ ನಮ್ಮ ಮಾತಿಂದ ಬರೋದಿರಲಿ, ನನ್ನ ತಲೆ ಒಳಗಡೆ ಅದು ಹುಟ್ಟೋದೂ ಇಲ್ಲ. ಎಲ್ಲ ಧರ್ಮಗಳನ್ನೂ ಕೂಡ ನಮ್ಮ ಎದೆಯೊಳಗಡೆ ಇಟ್ಟುಕೊಂಡು ಅದನ್ನು ಅನುಷ್ಠಾನಕ್ಕೆ ತರುತ್ತಿರುವಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ಒಬ್ಬ ಭಾರತೀಯನಾಗಿ ಹೆಮ್ಮೆ ಅನಿಸುತ್ತೆ. ಇದು ಆತನಿಗೆ ತಿಳಿದಿಲ್ಲ. ಆತನ ಬಗ್ಗೆ, ಅಂಥವ್ರ ಬಗ್ಗೆ ನಮ್ಮ ಕಂಪ ಇದೆ. ಆದರೆ ಮುಂದಿನ ದಿನಗಳಲ್ಲಿ ವಿಚಾರಕ್ಕೆ ಬರ್ತಾ ಇದ್ದೀನಿ. ನೋಟಿಸ್ಗಳು ನಮ್ಮನ್ನು ಅಧೀರನ್ನಾಗಿ ಮಾಡಲ್ಲ ಯಾವುದೇ ಕಾರಣಕ್ಕೂ ಕೂಡ. ಯಾಕೆ ಅಂತಂದರೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ, ಸಂವಿಧಾನದ ಬಗ್ಗೆ ನಮಗೆ ಅಚಲವಾದಂತಹ ನಂಬಿಕೆ ಇದೆ. ದಾಖಲೆಗಳನ್ನು ಇಟ್ಕೊಂಡು ಸಂವಿಧಾನದ ಕೆಳಗೆ ನಮ್ಮ ಹಕ್ಕುಗಳ ಪ್ರಕಾರ ಮತ್ತೊಬ್ಬರ ಹಕ್ಕುಗಳು ಚ್ಯುತಿಯಾಗದ ರೀತಿಯಲ್ಲಿ ಏನು ಮಾತಾಡಬೇಕು, ಹೇಗೆ ನ್ಯಾಯವನ್ನು ಕೇಳಬೇಕು ಅಂತ ಹೇಳುವಂಥದ್ದನ್ನು ನಿನ್ನೆ ಮೊನ್ನೆ ಸಾಮಾಜಿಕ ಕಣಕ್ಕಿಳಿದಂಥವರಿಂದ ತಿಳಿಬೇಕಾಗಿಲ್ಲ.
ನಾವು ಪ್ರತಿನಿತ್ಯ ಒಂದು ದಿನವೂ ಬಿಡದೆ 36 ವರ್ಷಗಳನ್ನು ಈ ಸಮಾಜಕ್ಕೋಸ್ಕರ ಕಳೆದಂಥವರು. ಅದು ಕೂಡ ಕಟ್ಟುವ ಕೆಲಸದಲ್ಲಿ, ಕೆಡುವ ಕೆಲಸದಲ್ಲಲ್ಲ, ಇದು ತಿಳಿದಿರಲಿ. ಹಾಗಾಗಿ ಇಂತಹ ನೋಟಿಸ್ಗಳು ಸಾವಿರಾರು ಬಂದಿವೆ, ಇಂತಹ ಜೀವ ಬೆದರಿಕೆಗಳು ಬಂದಿವೆ. ಆಗಲಿ, ನಾಳೆ ಆಗೋದು ಇಂದೇ ಆಗಲಿ. ಆದರೆ ಮೊನ್ನೆ ಒಂದು ಸಲ ಹೇಳಿದೆ, ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರೂ ಮೂಗಲ್ ನ್ಯಾಯನ ಕೇಳಕ್ಕೆ ಹೊರಡ್ತೀವಿ ನಾವು. ಬೆದರಿಸ್ತೀರಾ, ಸಾಯಿಸ್ತೀರಾ, ತೇಜೋವಧೆ ಮಾಡ್ತೀರಾ? ಸಾಮಾಜಿಕ ಜಾಲತಾಣದಲ್ಲಿ ನಾನು ಇದುವರೆಗೂ ಕೂಡ ನಿಮ್ಮ ಯಾರಿಗೂ ಪ್ರತಿಕ್ರಿಯೆನೂ ಕೂಡ ಮಾಡಲ್ಲ. ನಿಮ್ಮ ಬಗ್ಗೆ ಅಯ್ಯೋ ಅನಿಸುತ್ತೆ, ನೀವು ನಿಮ್ಮನ್ನು ಮಾರಿಕೊಂಡವರು. ನನ್ನ ಮಾತು ಯಾವತ್ತಿದ್ರೂ ಕೂಡ ಸ್ಪಷ್ಟವಾಗಿದೆ. ನೊಂದವರಿಗೋಸ್ಕರ, ಪ್ರಾಣವನ್ನು ಮಾನವನ್ನು ಕಳ್ಕೊಂಡವರಿಗೋಸ್ಕರ ಪಣತೊಟ್ಟು ನಿಂತಿರುವ ಸಂಸ್ಥೆ ಒಡನಾಡಿ ಸಂಸ್ಥೆ. ಅವರ ಪರವಾಗಿ, ಅವರ ನ್ಯಾಯಕ್ಕೋಸ್ಕರ ನಾವು ಕೆಲಸ ಮಾಡೇ ಮಾಡ್ತೇವೆ. ನಮ್ಮ ಪರವಾಗಿ ನ್ಯಾಯಾಲಯ ನಿಂತೇ ನಿಲ್ಲುತ್ತೆ ಅಂತ ಹೇಳುವ ಭರವಸೆ ನನಗಿದೆ.